ಹಲೋ ಡ್ಯಾಡಿ, ಹಾಂ ರಿಸಲ್ಟ್ ಬಂತು. ಸೈನ್ಸಲ್ಲಿ ನೈಂಟಿ ನೈನು, ಮ್ಯಾಥ್ಸಲ್ಲಿ ನೈಂಟಿ ಏಯ್ಟು, ಕನ್ನಡದಲ್ಲಿ ಯಾಕೋ ಸ್ವಲ್ಪ ಕಡಿಮೆ ಕೊಟ್ಟಿದ್ದಾರೆ ಡ್ಯಾಡಿ, ತರ್ಟಿ ಏಯ್ಟ್ ಅಷ್ಟೇ. ನೆಕ್ಸ್ಟ್ ಇಯರು ಅದರಲ್ಲಿ ಕೂಡ ನೈಂಟಿ ತಗೊಂತೀನಿ ಡ್ಯಾಡಿ.
ಏ ಗುಬಾಲ್ ನನ್ನ ಮಗನೇ, ನೆಕ್ಸ್ಟ್ ಇಯರ್ ಯಾಕಲೇ? ಎಮ್ ಆರ್ ಪಿಗೆ ಹೋಗಿ ಐವತ್ತು ರೂಪಾಯಿ ಕೊಡೋಗಲೇ, ನೈಂಟಿ ಕೊಡ್ತಾರೆ.
ಸರ್, ನೈಂಟಿಗೆ ಫಿಫ್ಟಿ ರುಪೀಸ್ ಕೊಡಬೇಕಾದ್ರೆ ಔಟ್ ಆಫ್ ಹಂಡ್ರೆಡ್ಗೆ ಹಂಡ್ರೆಡ್ ತೊಗೋಬೇಕಂದ್ರೆ ಎಷ್ಟು ಕೊಡ್ಬೇಕು ಸರ್?
ಏಯ್ ಹೋಗ ನೀನು ಆತ್ಮ.
ಅಯ್ಯೋ, ಇನ್ನೂ ಬಸ್ ಬರಲೇ ಇಲ್ಲಲ್ಲ. ಅಯ್ಯೋ, ನನ್ನ ಫೋಟೋ ಕೆಳಗೆ ಬಿತ್ತಲ್ಲ. ಆ ಮೇಡಮ್, ನಿಮ್ಮದು ಸ್ವಲ್ಪ ಸೀರೆ ಎತ್ತೀರಾ? ನಾನು ಫೋಟೋ ತಗೋತೀನಿ.
ಓಯ್, ಹೆಂಗೈತೆ ಮೈಯಾಗ ನಿಂಗೆ? ಹಲೋ, ಎಕ್ಸ್ಕ್ಯೂಸ್ ಮೀ ಮೇಡಮ್, ಅವನು ಫಸ್ಟ್ ರ‌್ಯಾಂಕ್ ರಾಜು, ಸೊ ಅದಕ್ಕೆ ಅವ್ನು ಕೇಳಿದಾನೆ, ಬಿಟ್ಬಿಡ್ರಿ ಮೇಡಮ್, ಹೋಗ್ಲಿ. ಓ ಹೌದಾ, it's okay. ನೀನು ಫಸ್ಟ್ ರ್ಯಾಂಕ್ ರಾಜುನಾ?
ಹಾಂ ಹೌದು ಮೇಡಮ್, ನಾನು ಫಸ್ಟ್ ರ್ಯಾಂಕು. ನಿಮ್ಗೆ ಹೆಂಗೆ ಗೊತ್ತಾಯಿತು?
ಹಾಗೆ ಗೊತ್ತಾಯ್ತು, ನೀನು ಹೋಗಪ್ಪ.
ಏ ರಾಜು, ಏ ರಾಜು, ಏನು ಮಾಡ್ತಿದೀಯೋ? ಬಾರೋ ಇಲ್ಲಿ. ಏನು ಮಮ್ಮಿ? ಅಂಗಡಿಗೆ ಹೋಗಿ ಒಂದು ಲೀಟ್ರ್ ನಂದಿನಿ ಹಾಲು ತೊಗೊಂಬೋ, ಹಾಗೆ ಕಾಫಿ ಪೌಡ್ರ್ ಇದ್ದರೆ ನೋಡ್ಕೊಂಬಾರಪ್ಪ. ಹ್ಞೂ ಸರಿ ಮಮ್ಮಿ, ಆಯಿತು, ಹೋಗಿ ಬರ್ತೀನಿ. ಹುಷಾರ್ ಕಣೋ, ಅಲ್ಲೆಲ್ಲ ನಿನ್ನ ಫಸ್ಟ್ ರ್ಯಾಂಕ್ ಬುದ್ಧಿ ತೋರಿಸ್ಬೇಡ. ಇಲ್ಲ ಮಮ್ಮಿ, ಹುಷಾರ ನೋಡ್ಕೊಂಬತ್ನಿ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇದು ನಂದಿನಿ ಅಂದ್ರೆ? ನಾನೇ ನಂದಿನಿ ಅಂದ್ರೆ ಏನ್ ಬೇಕಿತ್ತು? ಓ, ನೀವೇನಾ ನಂದಿನಿ ಅಂದ್ರೆ? ನಮ್ಮಮ್ಮ ಹೇಳಿದ್ದಾರೆ ನಂದಿನಿ ಹಾಲೇ ತಗೊಂಡ್ ಬಾ ಅಂತ. ನಿಮ್ಮ ಹತ್ರ ಒಂದ್ ಲೀಟರ್ ಹಾಲು ಸಿಗ್ಬೋದಾ ನಂದಿನಿಯವರೇ? ಓಯ್, ಏ ಯಾಕೆ ಸ್ಟಾಕ್ ಇಲ್ಲ ಮೇಡಮ್? ಖಾಲಿ ಆಗಿದೆಯಾ? ಸ್ಟಾಕ್ ಬಂದ್ಮೇಲೆ ಹೇಳ್ತೀರಾ ಪ್ಲೀಸ್? ಬಂದು ತಗೊಂಡು ಹೋಗ್ತೀನಿ ನಾನು. ಹಾಗೆ ಮೇಡಮ್, ನಿಮ್ಮ ಅಂಗಡಿಲಿ ಕಾಫಿ ಪೌಡರ್ ಇದೆಯಾ? ಹಾ ಇದೆ. ಎಷ್ಟು ಕೊಡ್ಬೇಕು? ಅಯ್ಯೋ, ಕೊಡೋದೇನು ಬೇಡ ಮೇಡಮ್, ತೋರಿಸಿ ಸಾಕು. ನಮ್ಮಮ್ಮ ನೋಡ್ಕೊಂಬರಕ್ ಹೇಳಿದ್ದಾರೆ ಅಷ್ಟೇ, ತಗೊಂಬರಕ್ ಹೇಳಿಲ್ಲ. Raju Raju Raju, first rank Raju. Sir, ನಿಂಬೆಹಣ್ಣು ರೇಟ್ ಎಷ್ಟು?
ಹತ್ತು ರೂಪಾಯಿ ಮೂರು ಸರ್, ಒಂದು ತಗೊಂಡ್ರೆ ಐದು ರೂಪಾಯಿ.
ಓಹೋ, ಒಂದಕ್ಕೆ ಐದಾದ್ರೆ ಮೂರಕ್ಕೆ ಹದಿನೈದು ಆಗುತ್ತೆ. ನಂಗೇನ್ ಲೆಕ್ಕ ಬರಲ್ಲ ಅನ್ಕೊಂಡಿದ್ದೀರಾ ನೀವು? ನಾನು ಮ್ಯಾಥ್ಸ್ ಅಲ್ಲಿ ಹಂಡ್ರೆಡ್ಗೆ ಹಂಡ್ರೆಡ್ ಗೊತ್ತಾ? ಹದಿನೈದು ತಗೊಳ್ಳಿ, ಮೂರು ಕೊಡಿ.
ಯಾವನೋ ಲೂಸು ಅಂತ ಕಾಣುತ್ತೆ. ಇಂಥವ್ರು ದಿನಕ್ಕೆ ಮೂವರು ಸಿಕ್ಬಿಟ್ರೆ ಸಾಕಪ್ಪ ದೇವ್ರೆ ನನಗೆ.
ಕೆಜಿ ಟೊಮೆಟೊ ಕೊಡ್ರಿ.
ಸರ್, ಹಣ್ಣು ಕೊಡ್ಲಾ ಕಾಯಿ ಕೊಡ್ಲಾ? ಹಣ್ಣು ಚೆನ್ನಾಗಿ ಬರುತ್ತೆ ತಗೊಳ್ಳಿ ಸರ್.
ಹೌದಾ, ಕೊಡಿ.
ಮತ್ತೆ ತೆಂಗಿನಕಾಯಿ ಕೊಡ್ಲಾ? ಚಟ್ನಿಗೆ ಚೆನ್ನಾಗಿರುತ್ತೆ.
ಕಾಯಿ ಬೇಡ, ಹಣ್ಣು ಕೊಡಿ, ಹಣ್ಣು, ತೆಂಗಿನ ಹಣ್ಣು ಕೊಡಿ.